Hi friends, welcome back to Chaithra all in one vlog.
ಇಲ್ಲೇ ಇರ್ತೀಯಾ?
ಎಲ್ರಿಗೂ ಸ್ವಾಗತ. ಸೊ ನಾವು ಇವತ್ತು ಶೃಂಗೇರಿಯಲ್ಲಿ ಸೆಕೆಂಡ್ ಡೇನ ನಾನು ಈ ಒಂದು ವಿಡಿಯೋನ ಸೊ ಎಂಡ್ ಮಾಡ್ತಾಯಿದ್ದೀನಿ ಇವತ್ತು.
ಸ್ಕೂಲ್ ಬೇಡವಾ?
ಸೊ ಏನೆಲ್ಲ ನಾವು ಬರೋ ದಿವಸ ಎಲ್ಲ ಹೊರಟು ಬಂದ್ವಿ, ಮತ್ತು ಯಾವ ರೀತಿ ನಾವು ಬಸ್ಸೆಲ್ಲ ರೀಚ್ ಆದ್ವಿ, ಮತ್ತು ಯಾವ ರೀತಿ ಬ್ಯಾಂಗ್ಳೂರ್ಗೆ ಎಷ್ಟು ಗಂಟೆಗೆ ರೀಚ್ ಆದ್ವಿ ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು.
ಚೈತ್ರ ಹೋಗಿ ಮತ್ತೆ ವಾಪಸ್ ಬಂದವರು ಆ ಅಲ್ವಾ ಚೈತ್ರ? ಅದನ್ನ ಹೇಳಲ್ಲ. ಮತ್ತೆ ಇಕ್ಕಟ್ಟಲ್ಲಿ ಹೋಗಕ್ಕಾಗಲ್ಲ ರೀ ಮಕ್ಳು ಕರ್ಕೊಂಡು.
ಸೊ ನಾವು ಶೃಂಗೇರಿಯಿಂದ ಹೊರಟು ಬರೋ ಹೊತ್ತಿಗೆ ಸುಮಾರು ನೈಟ್ ಟೆನ್ ತರ್ಟಿನೇ ಆಗಿತ್ತು.
ಹಿಂಸೆ.
ಸೊ ಮನೇಲಿ ಯಾರೂ ಇರೋದಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಚಿಕನ್ ಎಲ್ಲ ಉಳಿದಿತ್ತು, ಅದನ್ನೆಲ್ಲ ಸ್ವಲ್ಪ ಮಕ್ಕಳಿಗೆ ಟಿಫನ್ಗೆ ಅಂತಲೇ ಪ್ರಿಪೇರ್ ಮಾಡಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಚೈತ್ರ ಆಲ್ರೆಡಿ ಚಿಕನ್ನ ಕಟ್ ಮಾಡ್ತಾಯಿದ್ರು. ಸ್ಮಾ ಒಂದು ಹಾಫ್ ಕೆ ಜಿ ಇತ್ತು. ಮತ್ತು ಮನೇಲಿ ಯಾರೂ ಇರೋದಿಲ್ಲ ಅಲ್ವಾ, ಹಾಗಾಗಿ ಒಂದು ಕಡೆ ಸೈಡು ನಾವಿದು ಮಕ್ಕಳಿಗೆ ಟಿಫನ್ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಬಾಳೆ ಎಲೆ ಎಲ್ಲ ಕುಯ್ಕೊಂಡು ಬರೋಕ್ಕೆ ಅಂತ ಅಂದ್ಬಿಟ್ಟು ಹೊರಟಿದ್ವಿ. ಸೊ ನಾವು ನೈಟು ಸಿಕ್ಕಾಪಟ್ಟೆ ಮಳೆ ಆಗಿತ್ತು ಕೂಡ. ಮಾರ್ನಿಂಗ್ ನೋಡೋ ಹೊತ್ತಿಗೆ ತುಂಬಾ ಎಲ್ಲ ಚಪ್ಪಲಿ ಎಲ್ಲ ನೆಂದಿತ್ತಲ್ಲ, ಸೊ ಹಾಗಾಗಿ ಓ ಮಳೆ ತುಂಬ ಜೋರು ಬಂದಿದೆ ಅಂತ ಅಂತ ಅನಿಸ್ತು ಕೂಡ. ಸೊ ಇಲ್ಲಿ ನಾವೆಲ್ಲ ಎಲೆ ಕಟ್ಕೊಂಡ್ ಕಟ್ ಮಾಡ್ಕೊಳ್ತಾ ಇದ್ವಿ. ಸೊ ಬಾಳೆ ಎಲೆಯಲ್ಲಿ ಇಲ್ಲಿ ಊಟ ಎಲ್ಲ ಮಾಡಿಕೊಂಡ್ರೆ ನಮಗೆ ತೊಳೆಯೋದು ಜಾಸ್ತಿ ಜನ ಇದ್ದಾಗ ಈ ಥರ ಬಾಳೆ ಎಲೆಯಲ್ಲೇ ಊಟ ಮಾಡ್ಕೊಂಡ್ಬಿಡ್ತೀವಿ ನಾವಿಲ್ಲಿ ಬಂದಾಗೆಲ್ಲ, ಯಾಕೆಂದರೆ ತೊಳೆಯೋ ಒಂದು ಚ ನೆಸೆಸಿಟಿ ಇರೋದಿಲ್ಲ ಅಂತ ಹೇಳಿ.
ಅಪ್ಪ, ಇದ್ರೊಳಗೆಲ್ಲ ಹೆಂಗ್ ಓಡಾಡೋದಲ್ವಾ ಅಪ್ಪ? ಶಿಲ್ಪನ್ ಕಚ್ಕೊಂತಲ್ಲ ಹಂಗೆ ಹಿಂಗ.
ಸೊ ಇಡೀ ಮಲೆನಾಡು ಪ್ರದೇಶದಲ್ಲಿ ಇದೊಂದು ಬೆನಿಫಿಟ್ಟು ಅಂತಲೇ ಹೇಳ್ಬೋದು. ಬಾಳೆ ಎಲೆಯಲ್ಲಿ ತಿನ್ನೋದು ಒಂಥರ ಚೆನ್ನಾಗಿರುತ್ತೆ ಅಲ್ವಾ ಊಟನ, ಹಾಗಾಗಿ ಇಲ್ಲಿ ಬಾಳೆ ಎಲೆಲ್ಲ ಕಟ್ ಮಾಡ್ಕೊಳ್ತಾ ಇದ್ವಿ.
ನೀವ್ ಅಲ್ಲಿ ಹೋಗಿದ್ರ ಗದ್ದೆಗೆ?
ಸೊ ಮಳೆ ಬಂದಿದ್ದರಿಂದ ಫುಲ್ಲು ಕೆಸರಾಗಿತ್ತು, ಮತ್ತು ಆ ತೋಟದೊಳಗೆ ಕಾಲಿಡೋದಕ್ಕೂ ಭಯ ಆಗ್ತಿತ್ತು ಕೂಡ, ಏನಾದರೂ ಜಿಗಣೆ ಆ ಥರ ಎಲ್ಲ ಇರುತ್ತಲ್ಲ, ಸೊ ಎಲ್ಲಿ ಕಾಲಿಗೆ ಅಂಟ್ಕೊಂಬಿಡುತ್ತೋ ಅನ್ನೋ ಒಂದು ಭಯದಲ್ಲಿ ನಾವು ಒಂದು ವಿಡಿಯೋ ಮಾಡ್ತಾಯಿದ್ದೆ ಕೂಡ.
ಅಂದ್ರೆ ನೀ ಮಳೆ ಅಲ್ವಾ, ಅಲ್ಲಿ ಕೆಸರು ಇರುತ್ತಲ್ಲ ರೀ. ಟೈಮ್ ಇದ್ದಿದ್ರೆ ಹೋಗ್ಬೋದಾಯ್ತು. ಇವಾಗ ಎಲ್ರಿ ಟೈಮ್ ಐತಲ್ಲ.
ಸೊ ಫ್ರೆಂಡು ಇಲ್ಲಿ ಕಟ್ ಮಾಡ್ಕೊಳ್ತಾಯಿದ್ರು ಯಾವ್ದ್ಯಾವ್ದು ಬೇಕು ಎಲೆ ಅಂತ ಎಲ್ಲ. ನನಗೂ ಸರಿಯಾಗಿ ಗೊತ್ತಾಗೋದಿಲ್ಲ ಯಾವ ಎಲೆ ಕಟ್ ಮಾಡ್ಕೋಬೇಕು ಅನ್ನೋದೇ ಗೊತ್ತಿರಲ್ಲ. ಅವ್ರಿಗಾದರೆ ಸ್ವಲ್ಪ ಚೆನ್ನಾಗಿ ಪ್ರಾಕ್ಟೀಸ್ ಇದೆ, ಹಾಗಾಗಿ ಕಟ್ ಮಾಡ್ಕೊತಾಯಿದ್ರು.
ಏ ನಿಧಾನ ನಿಧಾನ, ಕೆಸರು.
ಸೊ ಇದು ಕೆಳಗಡೆ ಹೋದರೆ ಗದ್ದೆ ಎಲ್ಲ ಇದೆ. ಫೈವ್ ಡೇಸ್ ಎಲ್ಲ ಇದ್ದು ಅಲ್ಲೆಲ್ಲ ಯಾವ ರೀತಿ ಎಂಜಾಯ್ ಎಲ್ಲ ಮಾಡ್ತೀವಿ. ಮತ್ತು ಈ ಬೆಂಗಳೂರಿಂದ ಮತ್ತು ಈ ಥರ ಒಂದು ನೇಚರ್ಗೆ ಬಂದಾಗ ಇಲ್ಲಿನ ಒಂದು ಟೈಮ್ ಸ್ಪೆಂಡ್ ಮಾಡೋದೇ ಒಂದು ಚೆನ್ನಾಗಿರುತ್ತೆ. ಒಂದೊಂದು ಫೈವ್ ಮಿನಿಟ್ಸನ್ನು ನಾವಲ್ಲಿ ಯೂಸ್ ಮಾಡ್ಕೋತಾ ಇರ್ತೀವಿ, ಅಷ್ಟು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.
ಏನ್ರಿ?
ಇವ್ರು ನೋಡಿ ತೋಟದ ಒಳಗಡೆ ಎಲ್ಲ ಹೋಗಿ ಬಾಳೆ ಎಲೆ ಕುಯ್ಕೊಂಬರ್ತಾಯಿದ್ರು.
ಸೊಳ್ಳೆ ಕಚ್ತೈತ್ರಿ.
ಸೊ ನಾನು ಜಸ್ಟ್ ಒಂದು ತುಂಬ ದೂರದಿಂದ ಒಂದು ವೀಡಿಯೋಸ್ನ ಮಾಡ್ತಾಯಿದ್ದೆ. ಕಾಫಿ ಬೀಜ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿ ಯಾವಾಗಲೂ ಮಳೆ ಇರೋದ್ರಿಂದ ಈ ಒಂದು ನೇಚರಲ್ಲಿ ಯಾವ ಥರ ಅಂತಂದರೆ ಸ್ವಲ್ಪ ಡಿಫ್ರೆನ್ಸ್ ಆಗ್ತಲೇ ಇರುತ್ತೆ. ಬೇಸಿಗೆಗಾಲದಲ್ಲಿ ಒಂಥರ ಇರುತ್ತೆ, ಸೊ ಈ ಮಳೆಗಾಲದಲ್ಲಿ ಒಂಥರ ಇರುತ್ತೆ, ಆ ಥರ ಎಲ್ಲ ಇರುತ್ತೆ. ಮತ್ತು ಈ ಒಂದು ಸೀಸನಲ್ಲೆಲ್ಲ ತುಂಬ ಮಳೆ ಆಗೋದ್ರಿಂದ ಹೊರಗಡೆ ಬರೋದೇ ಒಂದು ದೊಡ್ಡ ಕಷ್ಟ ಆಗ್ತಿರುತ್ತೆ.
ನೀನು ಶಿನಿ ಶಿನಿ
ಸೊ ಫೈನಲಿ ಬಾಳೆ ಎಲೆ ಎಲ್ಲ ಕುಯ್ದುಕೊಂಡ್ವಿ. ಕುಯ್ಕೊಂಡು ಇದನ್ನೆಲ್ಲ ಸ್ವಲ್ಪ ಬಿಸಿಯಲ್ಲಿ ಇಟ್ಟರೆ ಅದು ಹರಿಯೋದಿಲ್ಲ, ಸ್ವಲ್ಪ ಬೆಚ್ಚಗೆಲ್ಲ ಮಾಡಿ. ಸೊ ಫೈನಲಿ ಟಿಫನ್ ಎಲ್ಲ ಆಯಿತು, ಎಲ್ಲ ಹೊರಟ್ವಿ. ಸೊ ಸುನೀಲನು ಕೂಡ ಬಂದ. ಸೊ ನಾವಿಲ್ಲಿಗೆ ಬಂದಾಗೆಲ್ಲ ಸುನೀಲ ಬಂದು ಬಂದು ಸ ತುಂಬಾ ಹೆಲ್ಪ್ ಮಾಡ್ತಾನೆ ನಮಗೆ. ಒಂದು ಹೊರಗಡೆ ಎಲ್ಲ ಕರ್ಕೊಂಡು ಹೋಗೋದಾಗಿರ್ಬೋದು, ನಮ್ಮ ಲಗೇಜ್ನೆಲ್ಲ ತಂದು ಕೊಡೋದಾಗಿರ್ಬೋದು.
ಬಂದಿದ್ಯಾ?
ಸೊ ತುಂಬಾ ಹೆಲ್ಪ್ ಮಾಡ್ತಾನೆ ಅಂತಲೇ ಹೇಳ್ಬೋದು. ನಾವು ಬಂದಾಗೆಲ್ಲ ಬಂದೇ ಬರ್ತಾನೆ, ಯಾಕೆಂದರೆ ಬರಲೇಬೇಕು, ಬರಲಿಲ್ಲ ಅಂದರೆ ಬಿಡೋದಿಲ್ಲ.
ಬಾಯ್.
<laughs> ಹಾಗಾಗಿ ಸೊ ಫೈನಲಿ ಎಲ್ಲರೂ ನೀಟಾಗಿ ಮನೆಯೆಲ್ಲ ಕ್ಲೋಸ್ ಮಾಡ್ಕೊಂಡು ಹೊರಟ್ವಿ.
ಹಿಂಗೋಗಿ ಹಂಗ ಹೋಗೋದು ಅಷ್ಟೇ ನಿಂದು ಒಂದು. ಅಲ್ಲ, ಕೊನೆಗೆ ಹೆಂಗೋ ಅಂತ ಮಾಡಿಟ್ರಲ್ಲ ಈ ಮಳೆಯಲ್ಲೂ.
ಅಲ್ಲ, ಮಕ್ಕಳು ಆಟದೇ ಚೆಂದಾಗಿರ್ತದೆ.
ಹೋಗಿ ಹೋಗಿ, ಯಾರ್ಯಾರು ಬೈಕಲ್ಲಿ ಬರೋರೆಲ್ಲ ಹೋಗಿ.
ಅಲ್ಲ, ನೀನು ಮನಸ್ಸು ಎಲ್ಲ ನೀನು ನಮ್ಮ ಜೊತೆ ಇರಿ ಮಗನೇ.
ಗೇಟ್ ಬೀಗ ಹಾಕಿದ್ರೆ.
ಬ್ಯಾಗ್.
ಸೊ ಬಸ್ ಸ್ಟಾಪಿಗೆ ಬಂದ ಬರೋ ಹೊತ್ತಿಗೆ ಮನು ಆಗಲೇ ನಮ್ಮನ್ನು ಕಳಿಸೋದಕ್ಕೆ ಅಂತ ಹೇಳ್ಬಿಟ್ಟು ಬಂದು ನಿಂತ್ಕೊಂಡಿದ್ಲು. ಸೊ ಸುನೀಲ ಎಲ್ಲ ನಾವು ಇಲ್ಲಿ ಬಸ್ನ ಎಷ್ಟು ಗಂಟೆಗೆ ಅಂತ ಹೇಳ್ಬಿಟ್ಟು ವಿಚಾರಿಸ್ತಿದ್ವಿ.
ಹನ್ನ ಒಂದು ಗಂಟೆ, ಹನ್ನೆರಡು ಮುಕ್ಕಾಲು ಒಂದು ಗಂಟೆಗೆ ಬೆಂಗಳೂರು ಬಸ್ ಇದೆಯಂತೆ, ಒಂಬತ್ತು ಗಂಟೆಗೆ ಹೋಗ್ತಾರಂತೆ.
ಒಂದು ಗಂಟೆ ನೈಟ್ ಒಂಬತ್ತು ಗಂಟೆಗೆ ಹೋಗ್ತಾರಂತ.
ಹಾಂ, ಜಾಸ್ತಿ ಆಗುತ್ತೆ. ಅಲ್ಲಿ ಇದು ಹೋದ್ರೂ ನಮಗೆ ಅಷ್ಟೇ ಆಗೋದು.
ಅಲ್ಲ, ಅಷ್ಟೊತ್ತಕ್ಕ ಎಂತ ವೆಯ್ಟ್ ಮಾಡಿದೆ? ಒಂದು ಎರಡು ಅವರ್ ವೆಯ್ಟ್ ಮಾಡಬೇಕು.
ಎರಡಲ್ಲ, ಹನ್ನೆರಡು ಮುಕ್ಕಾಲು.
ಎಷ್ಟು ಗಂಟೆ?
ಒನ್ ಅವರ್ ವೆಯ್ಟ್ ಮಾಡ್ಬೇಕಾಗುತ್ತೆ.
ನೀವು ಒನ್ ಅವರ್ ವೆಯ್ಟ್ ಮಾಡಬೇಕು.
ಹಾಂ, ಒನ್ ಅವರ್ ಅಂದರೆ ಇದು ಇದು ಹೊರಡೋದ ಈಗ ಹನ್ನೆರಡು ಕಾಲಿಗೆ ಹೋಗುತ್ತಾ ಈ ಚಿಕ್ಕಮಗಳೂರು ಗಾಡಿ? ನಾವು ಅಲ್ಲಿ ಬೆಂಗಳೂರು ಬಸ್ ಹುಡ್ಕೋಷ್ಟೊತ್ತಿಗೆ ಟೈಮ್ ಆಗುತ್ತೆ. ನಾವು ಸುಮ್ಮನೆ ಇದಕ್ಕಿಂತ ಬೇಕಾದ್ರೆ ಒನ್ ಅವರ್ ಲೇಟ್ ಆದರೂ ಪರವಾಗಿಲ್ಲ, ಡೈರೆಕ್ಟ್ ಬಸ್ಸಿಗೆ ಹತ್ಬೋದಲ್ಲ ಅಂತ.
ಸೊ ಚಿಕ್ಕಮಗಳೂರು ಬಸ್ಸು ಆಲ್ರೆಡಿ ನಿಂತಿತ್ತು. ಬಟ್ ನಾವು ಆ ಚಿಕ್ಕಮಗಳೂರು ಬಸ್ ಹತ್ತಿ ಮತ್ತೆ ಅಲ್ಲಿ ಚಿಕ್ಕಮಂಗ್ಳೂರಲ್ಲಿ ಇಳಿದು ಮತ್ತೆ ಬ್ಯಾಂಗ್ಳೂರು ಬಸ್ ಹತ್ತೋದಕ್ಕೆ ತುಂಬ ರಿಸ್ಕ್ ಆಗುತ್ತೆ, ನೋಡೋಣ ಇನ್ನೂ ಒಂದು ಬಸ್ ಬರೋದಿದೆ ಅಂತ ಹೇಳಿದರು. ಸೊ ನಾವು ಆಯಿತು ಒಂದು ಇನ್ನೊಂದು ಬಸ್ ವೆಯ್ಟ್ ಮಾಡ್ತಾ ವೆಯ್ಟ್ ಮಾಡೋಣ, ಒನ್ ಅವರ್ ಆಗುತ್ತೆ ಅಂತ ಅನ್ನೋ ಹೊತ್ತಿಗೆ ಆ ಬಸ್ಸು ಆಲ್ರೆಡಿ ಬಂದೇ ಬಿಡ್ತು. ಸೊ ನಾವು ಡೈರೆಕ್ಟ್ ಬ್ಯಾಂಗ್ಳೂರು ಬಸ್ಗೆ ಹತ್ತಿದ್ವಿ. ಬಟ್ ಅದು ಬಸ್ ಬಂದು ನೈನ್ ತರ್ಟಿಗೆ ಬ್ಯಾಂಗ್ಳೂರನ್ನ ರೀಚ್ ಆಗೋದಿತ್ತು. ಸೊ ಫೈನಲಿ ಖಾಲಿ ಇದ್ದಿದ್ದರಿಂದ ಯಾವುದೋ ರಿಸ್ಕ್ ಏನು ರಿಸ್ಕ್ ಇಲ್ಲ ಅಂತ ಏನು ಅನ್ಸ್ ಅನ್ನಿಸ್ಲೇ ಇಲ್ಲ, ಆರಾಮಾಗಿ ಕುತ್ಕೊಂಡು ಬಂದ್ವಿ. ಸೊ ಕೆಲವೊಂದು ಟೈಮಲ್ಲಿ ಮತ್ತು ಹಾಲಿಡೇಸಲ್ಲೆಲ್ಲ ಸ್ವಲ್ಪ ರಶ್ ಇರುತ್ತೆ. ಇದು ವೀಕ್ ಡೇಸ್ ಆಗಿರೋದ್ರಿಂದ ಸ್ವಲ್ಪ ರಶ್ ಇರಲಿಲ್ಲ. ಮಂಡೇ ತುಂಬ ರಶ್ ಇತ್ತು. ಬಟ್ ವೆಡ್ನೆಸ್ಡೇ ಬಂದು, ಸಾರಿ ಟ್ಯೂಸ್ಡೇ ಬಂದು ವೇ ರಶ್ ಇರಲಿಲ್ಲ ಅಷ್ಟೊಂದು. ಸೊ ಇದು ದೇವಸ್ಥಾನದ ಮುಂದೆಗಡೆನೇ ಹೋಗುತ್ತೆ. ನಾವು ಈ ಸರಿ ತೂಗು ಸೇತುವೆಗೆಲ್ಲ ಹೋಗೋಕ್ಕೆ ಆಗಲಿಲ್ಲ. ಸೊ ಟೂ ಡೇಸಲ್ಲೆಲ್ಲ ಏನು ಕವರ್ ಮಾಡಲಿಕ್ಕೆ ಆಗೋದಿಲ್ಲ. ಬಂದರೆ ಒಂದು ಫೈವ್ ಡೇಸು ಇಲ್ಲೇ ಬಂದು ಇದ್ದು ಸ್ವಲ್ಪ ತುಂಬ ಕೆಲವೊಂದು ಪ್ಲೇಸಸ್ ಎಲ್ಲ ನಿಮಗೆ ತೋರಿಸ್ಬೋದಿತ್ತು. ಬಟ್ ನೆಕ್ಸ್ಟ್ ಟೈಮ್ ಬಂದಾಗ ನಾನು ನಿಮಗೆ ತೋರಿಸ್ತೀನಿ ಅಂತಲೇ ಹೇಳ್ತಾ ಇವತ್ತಿನ ಈ ಒಂದು ಕಂಟಿನ್ಯೂಟಿ vlogನ ಈ ಥರ ಮುಂದುವರಿತು. ಸೊ ಮಕ್ಕಳು ಎಲ್ಲ ಸೀಟೆಲ್ಲ ಫ್ರೀ ಆಗಿತ್ತು. ಸ್ವಲ್ಪ ದೂರ ಸ್ವಲ್ಪ ಮತ್ತೆ ರಶೆಲ್ಲ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನಂತರ ಹಂಗೆ ಹೋಗ್ತಾ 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 ಬ್ಯಾಂಗ್ಳೂರ್ ಫುಲ್ಲೂ ಫ್ರೀ ಇತ್ತು. ಸೊ ನನ್ನ ಮಗ ಅಂತೂ ನೋಡಿ ಹೆಂಗೆ ಮಲ್ಕೊಂಡಿದ್ದಾನೆ ಅಂತ ಹೇಳಿಬಿಟ್ಟು. ಸೊ ಶೃಂಗೇರಿಯಿಂದ ಮುಂದೆ ಹೋಗ್ತಾ ಹೋಗ್ತಾ ಫುಲ್ಲು ಘಾಟ್ ಸೆಕ್ಷನ್ ಇರುತ್ತೆ. ಸೊ ನಂತರ ಚಿಕ್ಕಮಂಗ್ಳೂರು ಬರೋವರೆಗೂ ಫುಲ್ಲು ಘಾಟ್ ಸೆಕ್ಷನ್ ಇರುತ್ತೆ. ಸೊ ಮಕ್ಕಳೆಲ್ಲ ಮಲ್ಕೊಂಬಿಟ್ಟಿದ್ರು, ಮತ್ತು ಇವಾಗೆಲ್ಲ ಎದ್ಮೇಲೆ ಆ್ಯಕ್ಟಿವ್ ಆಗಿಬಿಟ್ಟಿದ್ರು ಕೂಡ. ಸೊ ಫ್ರೀಯಾಗಿದ್ದಿದ್ದರಿಂದ ಬಸ್ಸು ಆರಾಮ್ಸೆ ಬಂದ್ವಿ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಒಂದು ಪ್ರಾಬ್ಲಮ್ಸ್ ಆಗಲಿ ಮತ್ತು ಕಿರಿಕಿರಿ ಆಗಲಿ ಎಲ್ಲ ಏನೂ ಆಗಲೂ ಇಲ್ಲ. ಸೊ ಮತ್ತು ನನಗೆ ಒಬ್ಬರು ಕಂಡಕ್ಟ್ರು ಕೂಡ ಸಬ್ಸ್ಕ್ರೈಬರ್ ಮಾಡಿಕೊಂಡ್ರು ನನ್ನ ಒಂದು ಈ ಚಾನಲ್ನ. ಸೊ ತುಂಬ ಆರಾಮಾಗಿ ಕೂತ್ಕೊಂಡು ಫ್ರೀ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಮಾತಾಡ್ಕೊಂಡು ಕೂಡ ಬಂದ್ವಿ ಸ್ವಲ್ಪ ದೂರ. ತುಂಬ ಚೆನ್ನಾಗೂ ಮಾತಾಡ್ಸಿದ್ರು ಆ ಅಣ್ಣ. ಮತ್ತು ಅವ್ರ ಊರು ಮತ್ತು ಮೇಡಮ್ ನೈಟೆಲ್ಲ ಡ್ಯೂಟಿ ಇರುತ್ತೆ ಮೇಡಮ್ ಮಲ್ಕೊಬೇಕು ಅಂತ ಹೇಳಿಬಿಟ್ಟು ಅವ್ರು ಹೊರಟೋದ್ರು. ಸೊ ತುಂಬ ಚೆನ್ನಾಗಿ ಕೂಡ ಮಾತಾಡ್ಸಿದ್ರು ಅಂತಲೇ ಹೇಳ್ಬೋದು. ಮತ್ತು ಮಕ್ಕಳು ಎಷ್ಟೇ ಕಿರಿಕಿರಿ ಮಾಡಿದ್ರು ಅವರು ಒಂದು ಮಾತು ಏನೂ ಅನ್ನಲೂ ಇಲ್ಲ. ತುಂಬ ಮಕ್ಕಳಂತೂ ಫುಲ್ಲು ಫ್ರೀ ಇದ್ದಿದ್ದರಿಂದ ಫುಲ್ಲು ಆಟ ಅವ್ರದ್ದೇ ಆಗಿತ್ತು. ಸೊ ಇವತ್ತಿನ ಈ ಒಂದು vlogನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಬ್ಯಾಂಗ್ಳೂರ್ ಕೂಡ ಬಂತು ಅಂತ ಹೇಳ್ತಾ, so thank you for watching.